ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ಹಿಂಗ್ಯಾಕ ಎಲೆ ಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ. ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ನೀನ್ಯಾಕ ತಿಳಿವಲ್ಲಿ, ಬರತೈತಿ ನನಗ ಹರಳಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನಮ್ಮ ಪ್ರೀತಿಯ ಈ ತೀರ ಆ ಗುರಿಯ ಮುಟ್ಟಲಿಲ್ಲ. ನಡುದಾರಿ ಒಳಗ ಬಂದು ಬಿರುಗಾಳಿ ಬಿಟ್ಟಿತಲ್ಲ. ನಮ್ಮ ಪ್ರೀತಿಯ ಈ ತೀರ ಆ ಗುರಿಯ ಮುಟ್ಟಲಿಲ್ಲ. ನಡುದಾರಿಗೆ ಬಂದು ಬಿರುಗಾಳಿ ಬಿಟ್ಟಿತಲ್ಲ. ನನ್ನ ಗೆಳೆಯ ನಿನ್ನ ಪ್ರೀತಿ ಕನಸಾಗಿ ಹೋಯ್ತಲ್ಲ. ನೀನಿಲ್ಲದ ಈ ಬದುಕು ಬಲು ಬೇಸರಾಯಿತಲ್ಲ. ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ನನ್ನ ಮಾರಿ ಸಪ್ಪಗಿದ್ರ ನೀ ಕೊರಗಿ ಕೊರಗತೈತಿ. ನಿನ್ನ ಪ್ರೀತಿ ಮಾತನ್ಯಾಗ ನನ್ನ ಕರಗಿಸಿ ಬಿಡತೈತಿ. ತೊಡಿ ಮ್ಯಾಲ ತಲಿಯಿಟ್ಟ ನಾ ಎಲ್ಲಿ ಮಲಗಬೇಕ? ನೀ ಇಲ್ಲದ ದಿನಗೋಳ ನಾ ಹ್ಯಾಂಗ ಕಳಿಯಬೇಕ? ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ನೀ ನನ್ನ ನೆನಪಿನ್ಯಾಗ ಉಪವಾಸ ಮಲಗಬ್ಯಾಡ. ನನ್ನ ಪ್ರೀತಿಯ ನೀ ನೆನೆಸಿ ಕಣ್ಣೀರ ಇಡಬ್ಯಾಡ. ನೀ ನನ್ನ ನೆನಪಿನ್ಯಾಗ ಉಪವಾಸ ಬೀಳಬ್ಯಾಡ. ನನ್ನ ಪ್ರೀತಿಯ ನೀ ನೆನೆಸಿ ಕಣ್ಣೀರ ಇಡಬ್ಯಾಡ. ಈ ಬಾಳಿನ ಸಂತ್ಯಾಗ ಬರೀ ಪಾತ್ರದ ಗೊಂಬ್ಯಾಗಿ ಈ ಬಾಳಿನ ಸಂತ್ಯಾಗ ಬರೀ ಪಾತ್ರದ ಗೊಂಬ್ಯಾಗಿ, ಆ ದೇವರು ಕೊಟ್ಟಂಗ ಇರಬೇಕು ಶಿರಬಾಗಿ. ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. ಈ ಪ್ರೀತಿಯನ್ನು ಶಬ್ದ ಹುಟ್ಟಿಸ್ಯಾನ ಯಾವ ದೇವ್ರ? ಈ ಕೂಡಿದ ಮನಸ್ಸೆರಡ ಒಡಿತಾನ ಯಾಕ ದೇವ್ರ? ಯಾರಿಗಂದರ ಏನ ಬಂತ, ಇದು ನಮ್ಮ ನಮ್ಮ ಹಣೆ ಬರ. ಯಾರಿಗಂದರ ಏನ ಬಂತ, ಇದು ನಮ್ಮ ನಮ್ಮ ಹಣೆ ಬರ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ.
Thanks for watching friends. Full video ನೋಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಡು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.